ನೋಡ್ರಿ, ನಮ್ದು ಎಲ್ಲಾರ್ದು ಊಟ ಆತು. ಈ ಕಡೆ ನಾವು ಪಾರ್ಕ್ ನೋಡಕ್ ಹೊಂಟೀವ್ರಿ. ಈಗ ಊಟ ಎಲ್ಲ ಆತು, ಎಲ್ಲ ಕಟ್ಕೊಂಡು ಪಾರ್ಕ್ ನೋಡಕ್ ಹೊಂಟೀವ್ರಿ. ನೋಡಕೈತೆ. ಇಲ್ಲಿ ಕಾರಂಜಿ ಅಂದ್ರೆ ಎಲ್ಲ ಗಿಡಕ್ಕೆ ಬೇಕ ಬರ್ತಾವಲ್ರಿ ನೀರು. ಇಲ್ಲೇ ಬಿದ್ರಿನ ಗಿಡ ಅದ ನೋಡ್ರಿ, ಬಿದಿರು. ಬಿದಿರಿನ ಗಿಡ.
ಕೆಬ್ಬಣ.
ನೀವು ಕೆಬ್ಬಣ ರೀ.
ಕಾಣ್ಬೇಕಂತ.
ಹಾಂ, ಇಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಐತಿ.
ನೋಡ್ರಿ ಅಲ್ಲಿ ಗಿಡ.
ಗಿಡ ನೋಡ್ರಿ, ಎಷ್ಟು ಚಂದ ನಾಟ್ಯಾವ. ಇಲ್ಲಿ ಕಾಯಿಗಳು ಕುಂತ ನೋಡ್ರಿ. ಕಾಯಿ ಕುಂತ ಬಾ ಇಲ್ಲಿ.
ಎಲ್ಲಿ?
ಖರೆ ಅಂದ್ರ ಅಂತ ಮಾಡ್ಬಿಟ್ಟಿನಿ ನಾನು. ಖರೆ ಅಂದ್ರ ಕಾಯಿ ಅಲ್ರಿ ಅವು.
ಖರೆ ಅಂದ್ರೆ ಕಾಯಿ ಕಾಯಿ ತರನ ಅದ.
ಕೂಡ ಅದೆಲ್ಲ ಐತಿ.
ಆಗಲೇ ಬಂದಿತ್ತಲ್ಲ ಕಾಯಿ.
ಇಲ್ಲೇ ಕೂಡೋದೈತಿ ನೋಡ್ರಿ.
ಸಿದ್ಧ ಬಂದ್ ಮಾಡ್ಸೋಣ.
ಈ ಕಡೆ ನೋಡ್ರಿ, ಎಷ್ಟು ಚಂದ ಐತಿ ಇಲ್ಲೇ ಈ ಕಡೆ. ಅಲ್ಲಿ ನೀರು ಬರಕ್ತಾವ ನೋಡ್ರಿ, ನೀರು ಅಂದ್ರೆ ಕಾರಂಜಿ ಥರ. ಅಲ್ಲಿ ಏನೋ ಐತ್ರಿ ತೆಗ್ಗಿಂದ. ಆ ಕಡೆ ನಿಮ್ಗೆ ಹೋದ ಈಗ ಹೋಕ್ಕಿವಲ್ರಿ, ಅವಾಗ ತೋರಿಸ್ತೀವಿ. ಇಲ್ಲಿ ನೋಡ್ರಿ, ಈ ಥರ ಇಲ್ಲ ಐತಿ. ಬರ್ರಿ ಹೋಗಮ್ಮ. ವಿಶ್ರಾಂತಿ ವಲಯ, ಹಾವುಗಳು ವಲಯ, ಡೈನೋಸರಸ್ ವಲಯ, ಪ್ರಾಣಿಗಳ ವಲಯ ಅಂತ ನೋಡ್ರಿ. ನೋಡ್ರಿ, ಇಲ್ಲಿ ಈ ಥರ ಐತಿ. ಹೇಯ್! ಈ ಥರ ಎಲ್ಲ ಇದ್ರಿ. ಈ ಕಡೆ ಮುಂದೆ ಹೋಗಕ್ಕೆ ಜಾಗ ಇಲ್ಲ, ಈ ಥರ ಪ್ಲೇಸ್ ಇಲ್ಲ. ಗಿಡ ನೋಡ್ರಿ, ಎಷ್ಟು ಚಂದ ಕಟ್ ಮಾಡ್ಸ್ಯಾರ. ಅಲ್ಲಿ ಏನೋ ಐತ್ರಿ. ಹೇಯ್!
ಈ ಕಡೆ ದಾರಿ ಇಲ್ಲ ನೋಡ್ರಿ, ಇಷ್ಟ ಇರೋದು.
ಅಲ್ಲಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಸಿದ್ದಪ್ಪ, ಏನ್ ನೋಡ್ರಿ ಈ ಕಡೆ. ಇಲ್ಲಿ ಒಂದು ಒಳಗಡೆ ಪ್ರವೇಶ ಇಲ್ಲ ಅಂತ್ರಿ, ಹಿಂಗ ನೋಡೋದು ಇಷ್ಟ. ಇಲ್ಲಿ ಒಂದು ಹುಡುಗ ನಿಂತೈತಿ. ಇಲ್ಲೆಲ್ಲ ಎಷ್ಟು ತಣ್ಣಗೈತಿ ನೋಡ್ರಿ.
ಗುಬ್ಬಚ್ಚಿ ಗುಡ್ ನೋಡು.
ಈ ಗಿಡ ನೋಡ್ರಿ, ಎಷ್ಟ್ ಚಂದ ಐತಿ.
ಈ ಕಡೆ ನೋಡ್ರಿ, ಎಷ್ಟ್ ಚಂದ ಐತಿ. ಇಲ್ಲೇ ರೋಬೋಟಿಂದ ಐತೆ ಅಂತ್ರಿ. ಇಲ್ಲೇ ರೋಬೋಟ್ ಮನುಷ್ಯ ಅಂದ್ರ ಪಾಪು ತರ. ಇಲ್ಲೊಂದ್ ಪಾಪು ಕುಂತೈತ್ರಿ. ಇಲ್ಲಿ ನೋಡ್ರಿ, ಇದು ಏನೇನ್ರಿ ಮಮ್ಮಿ? ಇದೇನು ಇದು?
ಇಲ್ಲೇ ಇದ್ರೊಳಗ್ ಡಕ್ ಐತಿ.
ನೀರ್ ಅದ ನೋಡ್ರಿ ಇಲ್ಲಿ.
ನೀರ್ ಅವೆಲ್ಲ ಅದಾವ್ರಿ, ಏನಂತ ಗೊತ್ತಿಲ್ರಿ ಆದ್ರ. ಇಲ್ಲಿ ಇಲ್ಲ ದಾರಿ ಐತಿ ನೋಡ್ರಿ. ಇದ್ರೊಳಗ ಸಾಂಗ್ ಕೇಳಾಕ್ತೈತ್ರಿ. ಇದ್ರೊಳಗ ಹೋಗಕ್ ಪ್ರವೇಶ ಇಲ್ಲ ಅಂತ್ರಿ. ಇಷ್ಟ ನೋಡೋದು.
ಇದ್ರೊಳಗೆ.
ಇಲ್ಲೊಂದಿಷ್ಟ ಐತಿ ನೋಡ್ರಿ. ಇಲ್ಲಿ ಕಾಗಿಗಳು ನಾವು ಖರೆ ಅಂದ್ರ ಮಾಡಿದ್ದೀವ್ರಿ, ಅಂದ್ರ ಖರೆ ಅಂದ್ರ ಅಲ್ರಿ ಇವು ಕಾಗಿಗಳು.
ಎಷ್ಟ್ ಚಂದ.
ಇಲ್ಲೊಂದ್ ಕಾಗಿ ಐತಿ ನೋಡ್ರಿ.
ಗಿಡ ಐತ್ ನೋಡು, ಅದನ್ನ ಕಿತ್ ಕಿತ್ ಹಾಕೊಂಡ್ ಬಿದ್ದವ್ರಿ.
ಇಲ್ಲೇ ನೀರ್ ನೋಡ್ರಿ. ಇದೇನಂತ ನಮಗೂ ಗೊತ್ತಿಲ್ರಿ.
ಒಳಗ್ ಕಾಲ್ ಇಡ್ಬೇಕು, ಭಾಳ ಅಳ್ಳಕ್ಕಾಗತ್ತ ಕಾಲು.
ನೀರ್ ಚಂದ.
ಅವು ಒಂದೊಂದು ಅದಕ್ಕಾಗಿ ಕಟ್ಸ್ಯಾರ. ಅಲ್ಲೊಂದು ಅಲ್ಲೊಂದು ಅಲ್ಲೊಂದು.
ಬರ್ರಿ, ಮುಂದಕ್ಕೆ ಹೋಗಮ್ರಿ. ಇಲ್ಲೊಂದು ಈ ಥರ ಐತ್ರಿ, ಇದ್ರೊಳಗೆ ಹೋಗ್ಬೇಕ್ರಿ. ಬರ್ರಿ, ಇಲ್ಲಿ ಟ್ರೈನಿಂದ ಇದೈತಿ ನೋಡ್ರಿ. ಹಿಂಗ ಹೋಗಮ್. ನೋಡ್ರಿ, ರೈಲ್ವೆ ಹಳಿ ಐತಿ.
ಮಕ್ಕಳು ಆಡ್ತಾರೆ ನೋಡು ಅಲ್ಲಿ.
ಇಲ್ಲೇ ಮೊಸಳೆ ಐತಿ ನೋಡ್ರಿ.
ಮೊಸಳೆ.
ಅಲ್ಲೊಂದು ಮೊಸಳೆ ಐತ್ರಿ. ಬರ್ರಿ, ಹಿಂಗಾಶೆ ಬಂದ್ರಿ. ಇಲ್ಲೊಂದು ಮೊಸಳೆ ಐತ್ರಿ.
ಏ ಏ ಸಿದ್ಧ ಸಿದ್ಧ.
ವಿಡಿಯೋ ಮಾಡಿಡಿ ಸಿದ್ದಪ್ಪ.
ಬೇಡ ಬೇಡ ಬೇಡ, ಏಯ್ ಬೇಡ ಬಿಡ.
ಏನು ಕಂಬೈತಿನ?
ಮೊಸಳೆ ನೋಡ್ರಿ, ಮೊಸಳೆ ಐತಿ.
ಮುಸುಳೆ ಐತಿ, ನನಗ್ರು ಹೊರಕೊಂಡು ಬಿಡ್ತು.
ಇಲ್ಲಿ ನೀರು ಅದಾವ್ರಿ. ಗೊತ್ತೈತಿ, ಇಲ್ಲಿ ನೀರು ಅದಾವ್ರಿ.
ಅತ್ತಾಗ ಹಚ್ಚಗಿಲ್ ಬರೀ ತಗ.
ಈ ಕಡೆ ಎಲ್ಲ ಹಂಗ ಬರೀ ಇದೈತ್ರಿ. ಏ ಬರ್ರಿ.
ಬಿಸಿಲೈತೆ ಬಾ.
ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟ್ ಚಂದ ಐತಿ ನೋಡ್ರಿ, ಹಸಿರಾಗೈತಿ. ಈ ಕಡೆ ಬರ್ತೀವಿ ತಾಡ್ರಿ, ಫಸ್ಟ್ ಈ ಕಡೆ ಮುಗಿಸ್ಕೊಂಡ್ ಬರಮ್ಮ. ನೋಡ್ರಿ, ಗಿಡ ಮರ ಒಂಥರ ಸೂಪರ್ ಆಗಿದಾವು. ನಮಗೂ ಒಂದು ಸ್ವಲ್ಪ ಏನೋ ಮೈಂಡ್ ಫ್ರೆಶ್ ಆದಂಗೆ ಆಗುತ್ತೆ. ಎಲ್ಲ ಕಸ ದಬ್ಬಿ ದಬ್ಬಿ ಇದ್ರೊಳಗೆ ಹಾಕಿರ್ತಾರೆ, ಅಂದ್ರೆ ಇಲ್ಲೆಲ್ಲ ಕ್ಲೀನ್ ಮಾಡಾಕ್ತಾರ. ನೋಡ್ರಿ, ಎಷ್ಟು ಚಂದ ಮಾಡ್ಯಾರ. ನೋಡ್ರಿ ಇಲ್ಲೆಲ್ಲ.
ಗಾನ ಕುಡ್ಕಂತ ಇದೊಂದು.
ಕಸ ಕಸ ಹಾಕ್ಬೇಡ್ರಿ, ಅವ್ರು ಬೈತಾರ ನೋಡಿ, ಬೀಶೀರ್. ಈ ಕಡೆ ನೋಡ್ರಿ, ಎಷ್ಟು ಚಂದ ಐತಿ, ಹಚ್ಚ ಹಸಿರು ಗಿಡ ಮರಗಳೆಲ್ಲ. ನೋಡ್ರಿ, ಈ ಕಡೆ ಎಷ್ಟು ಚಂದ ಐತಿ. ಇದ್ರೊಳಗೆ ಹೋಗ್ಬಾರ್ದೇನ್ರಿ ಅವರು, ಇದ್ರೊಳಗೆಲ್ಲ ಸ್ವಚ್ಛ ಮಾಡಿ ಕಸದ ಬರ್ರಿ, ಹಂಗಾಗಿ ಅವ್ರು ಹೋಗ್ಯಾರ. ನಾವು ಹೋದ್ರೆ ಬೈತಾರ್ರಿ. ಹೂವು ನೋಡ್ರಿ, ಎಷ್ಟು ಚಂದ ಅದ ಹೂವು ಮತ್ತು ಎಲೆಗಳು ಹಚ್ಚ ಹಸಿರಾಗಿ ಐತ್ರಿ. ಈ ಥರ ಹೂವು ಮಸ್ತ್ ಅಂದ್ರೆ ಸೂಪರ್ ಆಗಿದಾವು. ನೀವು ಬರ್ರಿ ಈ ಥರ ಪ್ಲೇಸ್ಗೆ ನೋಡ್ರಿ.
ನಾವಿಲ್ಲಿ ವಾಕಿಂಗ್ ಮಾಡತ್ತಿದ್ದೀವಿ.
ವಾಕಿಂಗ್ ಮಾಡಕ್ತಾರಂತ ನೋಡ್ರಿ. ಇಲ್ಲೆಲ್ಲ ಕ್ಲೀನ್ ಮಾಡ್ಯಾರ್ರಿ ಸ್ವಚ್ಛಗಿ. ಮತ್ತೆ ಗಿಡ ಬೆಳಿಬೇಕಲ್ರಿ ಮತ್ತೆ ನಿಮ್ದು. ಅಲ್ಲಲ್ಲ, ನೀವು ಮಿತ್ರ ಮಾಡಿದ್ರೆ ಕಳಿಸ್ ನೋಡಿ ನಿಮ್ಮನ್ನು.
ಎಲ್ಲಿ ಕಳಿಸ್ತಿ?
ದೊಡ್ಡಮ್ಮ ಕಾಲೆ. ಇಲ್ಲೇ ಪ್ರಾಣಿಗಳದಾವ, ಬರ್ರಿ ನಿಮ್ಗೆ ತೋರಿಸ್ತೀನಿ. ಇಲ್ಲೇ ಪ್ರಾಣಿಗಳದಾವ, ಬರ್ರಿ ನಿಮ್ಗೆ ತೋರಿಸ್ತೀನಿ.
ನಾನು ಕಳಿಸ್ಬಿಡ್ತೀನಿ.
ಇಲ್ಲೆಲ್ಲ ಗಿಡ ನೋಡ್ರಿ, ಎಷ್ಟ್ ಚಂದ ಅದಾವ. ಜಿರಾಫೆ ಅದ ನೋಡ್ರಿ.
ನೋಡಲ್ಲ. ಅವ.
ನೋಡಕ್ಕ, ಡ್ರ್ಯಾಗನ್ ಫ್ರೂಟಿಂಗ್ ಗಿಡ.
ಡ್ರ್ಯಾಗನ್ ಫ್ರೂಟಿಂಗ್ ಗಿಡ ಐತಂತ ನೋಡ್ರಿ. ಸಾಕು, ಬರ್ರಿ ಹೋಗಮ್ರಿ.
ಹೌದಾ? ಬಂದ್ ಮಾಡ್ಲಿಲ್ಲ.
ಒಳಗಡೆ ಪ್ರವೇಶ ಇಲ್ಲಂತ್ರಿ. ನೀರು ನೋಡ್ರಿ ಎಷ್ಟ್ ಚಂದ. ಅಲ್ಲೇ ಜಿರಾಫೆ ಇದಾವ್ರಿ. ಮತ್ತು ಆ ಕಡೆ ಯಾವಾರ ಪ್ರಾಣಿ ಅದಾವೇನ್ರಿ. ನಮ್ಮ ಮಮ್ಮಿಯವ್ರು ಬ್ಯಾಡ ಅಂದ್ರೆ ಅಲ್ಲಿಗೆ. ಈಗ ಒಳ್ಳೆ ಹೊಂಟೀವ್ರಿ.
ಚೊಕೊ ಬೊಕೊ ಚೊಕೊ ಬೊಕೊ. ಚೊಕೊ ಬೊಕೊ ಚೊಕೊ. ಚಿಕ್ಕ ಬೊಕ ಚೊಕೊ ಬೊಕ ಚೊಕೊ ಬೊಕ ಚೊಕೊ. ಚೊಕೊ ಬೊಕ ಚೊಕೊ ಬೊಕ.
ತಡಿ ತಡಿ.
ಚೊಕೊ ಬೊಕ ಚೊಕೊ ಬೊಕ. ಚೊಕೊ ಬೊಕ ಚೊಕೊ. ಅಕ್ಕ, ಆಗಲ್ಲ ನೋಡ್ಬೇಕು. ಚೊಕೊ ಬೊಕ.
ಬಾ.
ತಡಿ ಅಕ್ಕ.
ಎಲ್ಲಿದೆ?
ಹೌದು, ಅವ್ರು ನೋಡಿಲ್ಲ ನಾನು.
ಸಣ್ಣ ಡೈನೋಸರ್ ಅದ ನೋಡಿಲ್ಲಿ.
ಡ್ರ್ಯಾಗನ್ ಮರ್ರಿ ಅಕ್ಕ ಅವು.
ನಾನೇನ?
ಇದೆಲ್ಲ ಕಾಣುತ್ತಲ್ಲ.
ಡೈನೋಸರ್ ಐತ್ ಬರ್ರಿ ಇಲ್ಲಿ. ಸರ್.
ಮುಂದೆ ಡೈನೋಸಾರ್ ಮಾಡಿದೆ ಉದ್ದಕ. ಇಲ್ಲಿ ಹುಡ್ರು ನೋಡಾಕತ್ತಾನ.
ನಾನು ಅಷ್ಟು ಅಂಜಿಕ್.
ಇದ್ರ ಮರಿ ಅದಾವ ಅಲ್ಲಿ. ಅಲ್ಲಿದಾವ ಆಚೆ ಕಡೆ. ಈ ಸತ್ತೈತಿ ಇದು ಪ್ರಾಣಿಗಿಲ್ಲ.
ಇಲ್ಲ.
ಇಲ್ಲದಾವಲ್ರಿ, ಇಂಥದ್ರೊಳಗ ಪ್ರತಿಯೊಂದೊಂದ್ರೊಳಗ ಸೌಂಡ್ ಇಟ್ಟಾರ್ರಿ. ಇಂಥವ್ ಎಲ್ಲಾ ಕಡೆ ಇಟ್ಟಾರ್ರಿ.
ಬೆಳ್ಳಗ ಅಲ್ಲ.
ಇಲ್ಲ, ಹಾ, ಅಲ್ಲೊಂದೈತಿ. ಬಾ, ಬರ್ರಿ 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 ಬರ್ರಿ, ಹಂಗ ಶುಮ್ ಬರ್ರಿ ಬರ್ರಿ. ಇಲ್ಲೊಂದ್ ಐತಿ. ಅದಂದ್ರ ಅದೇನಂತಾರಲ್ಲವ, ಇದಕ್ಕೇನ ಅಂತಾರಲ್ಲ ಸಿದ್ದು? ಹಾ, ಗೇಂಡಾಮೃಗ ನೋಡ್ರಿ ಇದು. ನೋಡ್ರಿ. ಬರ್ರಿ, ಹಿಂಗ್ ಹೋಗೋದು. ಇಲ್ಲೊಂದು ಸಣ್ಣ ಡೈನೋಸರ್ ಐತ್ರಿ ನೋಡ್ರಿ. ಇಲ್ಲೊಂದ್ ಸಣ್ಣ ಡೈನೋಸರ್ ಅಂದ್ರ ಆದ್ರು ಅಲ್ಲೆಲ್ಲ ಮುರ್ದಾರಿ. ನೋಡ್ರಿ, ಇಲ್ಲೊಂದ್ ಇದು ಐತಿ, ಕರಡಿ ಮರಿ ಐತಿ. ಬರ್ರಿ, ಇಲ್ಲೇ ಕರಡಿ ಐತ್ರಿ, ಕರಡಿ ಮರಿ. ಕರಡಿ ಮರಿ ಐತಿ, ಬರ್ರಿ ಇಲ್ಲೇ ಕರಡಿ ಮರಿ.
ಕರಡಿ ಮರಿ ಮತ್ತೆ ಅಲ್ಲಿ ಯಾವ್ದೋ ಮರಿ ಐತಿ.
ಫಸ್ಟ್ ಈಚೆ ಕೊಂಬ.
ಅಣ್ಣ, ಅಲ್ಲೋಡು. ಅಲ್ಲೋಡು.
ಇಲ್ಲೇ ಡೈನೋಸರ್ಸ್ ಈ ಕಡೆ ನಮಗ್ ಭೇಟಿ ಆಗತ್ರಿ ಹಂಗ ಹೋದ್ರ.
ಅಲ್ಲೋಡು, ಕರಡಿ, ಕರಡಿ.
ಹಿಮ ಕರಡಿ ಮತ್ತೆ ಇನ್ನೊಂದು ಬ್ಲಾಕ್ ತರ ಇರ್ತಲ್ರಿ, ಅದೊಂದು ಕರಡಿ ಐತ್ರಿ. ಮತ್ತೆ
ಚಪಾತಿ ಇಟ್ರಿ. ಐತಲ್ಲ ಬಾತ್ಕೋಳಿ. ತೆಗ್ದೈತೆ ಅದ್ರೊಳಗೆ ಕಸ ಪುಟ್ಟಿ ಹಾಕೊಂಡ್ ಮಾಡ್ರಿ. ಸ್ವಲ್ಪ ಬಾತ್ಕೋಳಿ. ಅಕ್ಕ, ಇದು ಮುಂದೆ ಫೋಟೋ
ಜಲ್ದಿ ನಿಂತ್ಕೊಂಬತ್ತಿ.
ಏ ಬರ್ರಿ ಇಲ್ಲೇ ಸಾಕು.
ಯವ್ವ, ನೀನ್ ಹಿಂಗ ಮಾಡ್ತಿ, ಹೋಗ ತಗೋ.
ಇಲ್ಲಿ ನೋಡ್ರಿ ಹಿಮ ಕರಡಿ, ಮತ್ತೆ ಇಲ್ಲೊಂದು.
ಅಕ್ಕ, ಜೀಬ್ರಾ.
ಹ್ಞೂ, ತಡಿ ತಡಿ.
ಜಗಳ ಆಡಕತ್ತಾವ.
ಈ ಕಡೆ ಒಂದು ಕರಡಿ ಐತ್ರಿ, ಮತ್ತೆ ಇಲ್ಲೊಂದು ಕರಡಿ ಐತ್ರಿ. ಇದು ಗಿಡದಾಗ ಹತ್ತಕತೈತ್ರಿ. ಆ ಕಡೆ ಕಾಡೆಮ್ಮೆ ಐತ್ರಿ, ಮತ್ತೆ ಈ ಕಡೆ ಜಿರಾಫೆಗಳು ಅದಾವ್ರಿ, ಆ ಕಡೆ ಆನೆ ಅದಾವ್ರಿ.
ಅಲ್ಲಿ ನೋಡ್ರಿ, ಅಲ್ಲಿ ಆನೆ ಅದಾವ್ರಿ.
ಹಾ ನೋಡ್ರಿ, ಆ ಕಡೆ ಆನೆ ಇದಾವ್ರಿ.
ಅವ್ನ್ ಸಣ್ಣದೈತ್ರಿ. ಒಂದು ಸಣ್ಣದೈತಿ, ಒಂದು ಪಾಪ ಮರಿ ಐತ್ರಿ ಆನಿಗೆ.
ಈ ಕಡೆ ಜಿರಾಫೆ ಅದಾವ್ರಿ.
ಮುಂದ್ ನೋಡಂ ಬರ್ರಿ.
ಮತ್ತೆ ಈ ಹೋಗೋದ್ ಬ್ಯಾಡ ಒಳಗೆ, ಇಲ್ಲೇ ನೋಡೋಣ್ರಿ.
ಅಕ್ಕ ಹೋಗಮ್ಮ.
ಇಲ್ಲೇ ಗೆಂಡಮೃಗ ಇವ ಅದಾವ್ರಿ, ಮತ್ತೆ ಯಾವ ಇಲ್ರಿ. ಅರಣ್ಯ ಬರೀ ಕಾಡ್ ಐತ್ರಿ ಇಲ್ಲಿ ಕಡೆ.
ನೋಡ್ತದ.
ಬರ್ರಿ ಒಳಗೆ, ಒಳಗೋಗಂ ಬರ್ರಿ.
ಅಕ್ಕ, ಅಕ್ಕ, ಇಷ್ಟೋಗ ಬಾರ. ಅಕ್ಕ, ಕಾಡೈತಿ, ನಾವ ಸೆಕೆಂಡಿದ್ದು ಪ್ರಾಣಿ ಎಲ್ಲ ನಮ್ಗೇನು ಮಾಡಿಲ್ಲ.
ಈ ಕಡೆ ನೋಡ್ರಿ, ಆ ಕಡೆ ಆನಂದ ಐತ್ ಬರ್ರಿ. ಮತ್ತೇನು ನಮ್ಮ ಮಮ್ಮಿಯವ್ರು ಬಂದ್ರಿ, ಒಳಗೆ ಬರ್ರಿ. ಇಲ್ಲೇ ಆನೆ ಐತ್ರಿ. ಆನೆ ಮತ್ತೆ ಆನೆ ಮರಿ ಐತ್ರಿ. ಈ ತರ ಇಲ್ಲೇ ಈ ತರ ಐತಿ. ಓಯ್ ಸಿದ್ದಪ್ಪ, ಹಲೋ.
ಅಕ್ಕ, ಏ ಹುಲಿ ಐತಿ, ಟೈಗರ್, ಟೈಗರ್, ಟೈಗರ್ ಐತಿಲ್ಲ, ಟೈಗರ್ ಐತಿಲ್ಲ, ಅಲ್ಲಿ ಐತಿ, ಬಾ ಇಲ್ಲಿ.
ಎಲ್ಲಿ ಟೈಗರ್? ಹೌದಾ?
ಏ ಮೊಲ್ಲಿ ಲೋಲು. ಇಲ್ಲೇ ಹಾವುಗಳ ವಲಯ ಅಂತ ನೋಡ್ರಿ. ಈ ತರ ಇದು ಕಲ್ಲಿನ ತರ ಕಟ್ಟ್ಯಾರ್ರಿ ಇದನ್ನ.
ನೋಡಿ ಬರಮ್ಮ ಅಂದ್ರ
ಮಮ್ಮಿ ಕೈ ಬಂದ್ ಮಾಡ.
ಬ್ಯಾಡ ಬ್ಯಾಡ ಕಾಣ್ತಾವ.
ಇಲ್ಲೇ ಹಾವುಗಳದಾವಂತ್ರಿ ಈ ಕಡೆ.
ಇಲ್ಲೇ ಐತೆ, ಮುಂದೆ ಐತಲ್ಲ ಅಲ್ಲಿ.
ಇದು ಬಂಡಿ ಮ್ಯಾಗ ಬಂಡಿ ಮ್ಯಾಗ.
ಇಲ್ಲೇ ನೀರ್ ಬರತ್ತ ನೋಡ್ರಿ. ಅವ್ವ ಯವ್ವ ಬಂತವ
ನೋಡ್ರಿ ಹಾವುಗಳು ನಮ್ಮ ಅಕ್ಕ ನೋಡ್ರಿ. ಬಾ.
ನೋಡ್ರಿ ಹಾವುಗಳು.
ಹಾ ಹಾ ಹಾ.
ಆ ಕಡೆ ಮೋತಿ ಐತ್ರಿ, ಈ ಕಡೆ ಬರೀ ಬೆನ್ನು ಹೊಟ್ಟಿ ಭಾಗ ಅಷ್ಟ ಐತ್ರಿ ಈ ಕಡೆ.
ಜಾಸ್ತಿ ಹಾವುಗಳು
ಇಲ್ಲ ಹಾವು ಮತ್ತೆ ಇಲ್ಲಿ ಒಂದು ಹುತ್ತ ಐತ್ರಿ. ಅಂದ್ರೆ ಇವ್ರ ಹುತ್ತಿನ ತರ ಮಾಡ್ಯಾರ. ಇಲ್ಲಿ ಹಾವು ಐತಿ,
ಸ್ವಲ್ಪ ನೇರ ಸ್ವಲ್ಪ.
ಅಲ್ಲೊಂದು ಹಾವು ಐತ್ರಿ.
ಇದು ಹಾವು ಅಂತ ನೋಡ್ರಿ. ಇಲ್ಲೊಂದು ಹಾವು ಐತ್ರಿ.
ಹಾವು ಐತಿ ನೋಡಿ. ಅಕ್ಕ ನೋಡ್ಕೊಂಡ ನಾವ್ ಅಂದ್ರ ಅದ್ರಾಗಿದ್ದ ದೊಡ್ಡ ಮಾಡ್ಲಾರ್ದ.
ಅಕ್ಕ,
ನೋಡಿ ನಗಡು.
ಇಲ್ಲೊಂದಿಷ್ಟು ನೋಡ್ರಿ.
ಚಕ್ಕತಿ ಪುಟ್ಟ ಪುಟ್ಟ. ಬನ್ನಿ ಹೋಗೋಣ, ಬನ್ನಿ ಹೊಡೆಯೋಣ. ಮಾಮ ಬಾ.
ಇಲ್ಲೊಂದು ಐತ್ರಿ, ಇಲ್ಲೊಂದು ಹಸ್ರು ಐತ್ರಿ.
ನೋಡ್ರಿ ಇವ ಸಣ್ಣವ.
ಇಲ್ಲೊಂದು ಐತ್ರಿ, ನಿಮ್ಗೆ ಕಂಡ್ರ ಅದನ್ನ ಹೇಳ್ರಿ ನಮಗೆ.
ಯಾವ ಅಂತ?
ಅಲ್ಲಿ ಗಿಡದಾಗ
ಆ ಕಡೆ ಒಂದ್ ಐತಿ.
ಗಿಡದಾಗ ಒಂದು ಐತ್ರಿ.
ಆ ಕಡೆ ಒಂದ್ ಐತಿ ನೋಡ್ರಿ. ಈಗ ಅಲ್ಲಿ ಕಾಣಿಸುತ್ತೆ ನೋಡ್ರಿ ಕಕ್ಕರಿ.
ಆ ಕಡೆ ಒಂದು ಐತ್ರಿ.
ದೊಡ್ಡ ತೋರ್ಸಕ್ಕ.
ಇಲ್ಲೇ ಇದು ಎಡೆ ಎತ್ಕೊಂಡ್ ಕುಂತೈತಿ ನೋಡ್ರಿ ಹಾವು ಹಿಂಗ.
ದೊಡ್ಡ.
ಐತ್ ನೋಡ್ರಿ.
ಮಾಮ, ಈ ಕಡೆ, ಈ ಕಡೆ, ಈ ಕಡೆ.
ಇಲ್ಲೊಂದು ಐತ್ ನೋಡ್ರಿ.
ಮಾಮ, ಈ ಕಡೆ, ಈ ಕಡೆ.
ಇಲ್ಲಿ ಐತ್ ನೋಡ್ರಿ ಹಾವು, ಹಾವಿನ ಮೂತಿ. ಇದ್ರದ್ದು ಮೈ ಬಾಲೆಲ್ಲ ಇಲ್ಲಿ ಐತ್ರಿ. ಮತ್ತು ಇಲ್ಲೊಂದು ಸಣ್ಣ, ಇಲ್ಲಿ ಭಾಳ ಕಿಚ್ಚದ ನೋಡ್ರಿ. ಇಲ್ಲೆರಡು ಅದಾವು ಮತ್ತು ಇಲ್ಲೆರಡು ಅದಾವು. ಏ ಬರ್ರಿ. ಮತ್ತೆ ಇಲ್ಲೊಂದು ಇಷ್ಟ ಅದ ನೋಡ್ರಿ. ಇಲ್ಲೊಂದು ಎಡೆ ಎತ್ಕೊಂಡ್. ಸಾಕ್ ಬರ್ರಿ. ನಾವು ಅಷ್ಟು ನೋಡ್ಕೊಂಡ್ ಈ ಕಡೆ ಕಡೆಗೆ ಬಂದೀವಿ ಈಗ. ಒಳ್ಳೆ ಹೋಗಲ್ಲೇ ತಡಿ. ಇಲ್ಲೇ ನೀರು ಬೀಳಾಕ್ತಾರೆ. ಇವ ನೀರನ್ನ ಒಳ್ಳೆ ಅದ್ರ ಬುಡಕ್ಕೆ ಹೋಗಿ ಮತ್ತೆ ಮ್ಯಾಗ ಅವ ಪುಟಿತಾವ್ರಿ. ಎಷ್ಟು ಚಂದ ಕಾಣುತ್ತೆ. ನಮ್ಗೆ ಇಲ್ಲಿ ಹತ್ರ ಕಾಣುತ್ತೆ, ಈ ಫೋನ್ ಒಳಗೆ ಒಂದು ಸ್ವಲ್ಪ ದೂರ ಕಾಣತ್ತೈತ್ರಿ. ನೋಡ್ರಿ, ಅಲ್ಲೇ ಬೋಟ್ ಅದಾವು. ಇದ್ರೊಳಗ ಮೀನ್ ಅದಾವಂತ್ರಿ.
ಎಲ್ಲ ಸುಳ್ಳು.
ಈಗ ಹೊಕ್ಕಿವಿ. ಅಲ್ಲಿ ಬೋಟ ಅವೆಲ್ಲ ಅದಾವು. ಬಾಯೆಲ್ಲ.
ಇಲ್ಲೇ ನಿಂತ್ಕೊರಿ, ಪೂರಾ ಮುಂದಕ್ಕೆ ಹೋಗ್ಬೇಡ್ರಿ ಹಂಗತ್ತೀರ.
ಅಪ್ಪಾಜಿ, ಇದಕ್ಕೆ ಏನಂತಾರ? ಇದಕ್ಕೇನಂತಾರ?
ಇಲ್ಲೇ ನಿಂತ್ಕ, ಇಲ್ಲೇ ನಿಂತ್ಕ. ಏಯ್ ಏಯ್.
ಆಲ್ಮಟ್ಟಿ ಡ್ಯಾಮ್ ಅಂತ ನೋಡ್ರಿ.
ಫುಲ್ ಅದನ್ನೆಲ್ಲ ತಗೊಂಡ್.
ಅಲ್ಲಿ ತನ ಎಲ್ಲ ನೋಡ್ರಿ.
ಅಲ್ಲ ರೀ, ಮಾಡೋದು ಯಾಕದಂಗಾಗಿಲ್ಲ ಅದು?
ಮತ್ತು ನೀರು ಹಂಗೆ ಕಾಣುತ್ತಲ್ಲ.
ನೀರು ನಿಮಗೆ ಕಾಣಲ್ರಿ ಅದು ಕರೆಕ್ಟಾಗಿ.
ಎಲ್ಲಿ ಜನ ಹೋದ್ರೆ ನೀರದು.
ನೀರಿದೆ, ಫುಲ್ ನೀರ್ರಿ.
ಮೀನ್ ಬಂದ್ವಿ ಕಡೆಗೆ.
ಸಾಕ್ ನಡಿಪ, ಇಲ್ಲಿ ಯಾಕ ನಾವು ನಿಂತಂಗ ಆಗವಲ್ತು.
ಹೊಲಸು ಐತೆ.
ಸಾಕ್ ನಡ್ರಿ.
ಮಾಡದು ಎರಡು ಕೂಡ್ದಂಗ ಕಾಣುತ್ತೆ.
ಅದು ಏನೋ ಐತಿ ನೋಡಲ್ಲ.
ಬ್ರಿಡ್ಜ್ ಅದ ಕೊಡೈತಿ.
ಆ ಕಡೆ ಬ್ಯಾಡ ಬಾರ್, ಬೈ ಬೈ, ಬ್ಯಾಡ ಬಸ್.